ಯುಗಾದಿ ಹಬ್ಬದ ಹೊಸತೊಡಕು ಹಿನ್ನೆಲೆ ನಗರದ ಹಲವೆಡೆ ಭರ್ಜರಿ ಮಾಂಸ ಮಾರಾಟ ಜೋರಾಗಿದ್ದು, ಅದರಲ್ಲೂ ಗುಡ್ಡೆ ಮಾಂಸದ ಭರಾಟೆ ನಡೀತಿದೆ. ಯುಗಾದಿ ಹಬ್ಬದ ಮಾರನೇ ದಿನ ಸೋಮವಾರವಿದ್ದ ಕಾರಣ ಇಂದು ಮಂಗಳವಾರ ಅಂದರೆ ಏಪ್ರಿಲ್ 1ನೇ ತಾರೀಕು ನೂರಾರು ಕಡೆ ಮೇಕೆ ಮತ್ತು ಕುರಿಗಳನ್ನು ಕಡಿದು ಗುಡ್ಡೆ ಮಾಂಸ ಮಾರಾಟ ಮಾಡ್ತಿದ್ದಾರೆ. ಈ ಗುಡ್ಡೆ ಮಾಂಸವನ್ನು ನಗರದ ಕೆಜಿ ಕೊಪ್ಪಲು, ಕುಮಾರಕೊಪ್ಪಲು, ಒಂಟಿಕೊಪ್ಪಲು, ಪಡುವಾರಹಳ್ಳಿ ಸೇರಿದಂತೆ ಹಲವೆಡೆ ಭರ್ಜರಿ ಮಾರಾಟ ನಡೆಸಲಾಗ್ತಿದ್ದು, 1 ಕೆಜಿ ಗುಡ್ಡೆ ಮಾಂಸ 700 ರು ನಿಗದಿ ಮಾಡಲಾಗಿದೆ. ಇನ್ನು ಯುಗಾದಿ, ಆಯುಧ ಪೂಜೆ, ಗೌರಿ ಹಾಗೂ ದೀಪಾವಳಿ ಹಬ್ಬಗಳ ಮಾರನೇ ದಿನ ಹೊಸತೊಡಕು ಎಂದು ಮಾಂಸದೂಟ ಮಾಡುವ ವಾಡಿಕೆ ಇದೆ. ಅಂತೆಯೇ ಮೈಸೂರಿನ ಸುತ್ತಮುತ್ತಲಿನ ಜನರು ಹಲವಾರು ವರ್ಷಗಳಿಂದ ಬಂದಿರುವ ಗುಡ್ಡೆ ಮಾಂಸ ಮಾರಾಟ ಮಾಡುವ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಹೀಗಾಗಿ ಇಂದು ನಗರದ ಜನರು ಗುಡ್ಡೆ ಮಾಂಸ ಖರೀದಿಗೆ ಮುಗಿಬಿದ್ದಿದ್ದು, ಮಾಂಸದೂಟ ಮಾಡಿ ಭರ್ಜರಿ ಬಾಡೂಟ ಸೇವನೆ ಮಾಡಲಿದ್ದಾರೆ.
ಹಬ್ಬದ ವಾತಾವರಣ ಇದೆ ಸರ್.
ಹಾಂ ಹಾಂ ಯುಗಾದಿ ಆದ ಮಾರನೇ ಈಗ ಸದ್ಯಕ್ಕೆ ಹಾಂ, ಯಾವ ರೀತಿ ಆಚರಿಸ್ಕೊ ಬಂದಿದ್ರ?
ಹೌದು. ಹೌದು, ವರ್ಷ ತೊಡಕು ಸರ್. ಹಾಂ, ನಾವು 20-25 ವರ್ಷದಿಂದ ನಾವು ಗುಡ್ಡೆ ಮಾಂಸ ಹಾಕೊಂಡೇ ಬಂದಿದ್ದೀವಿ ಸರ್.
ಹಾಂ ಹಾಂ
ಹೌದು, 60 ರೂಪಾಯಿ ಗುಡ್ಡೆಯಿಂದನೂ ಹಾಕೊಂಡ್ ಬಂದಿದ್ದೀವಿ.
ಹಾಕ ಬಂದಿದ್ರ. ಈಗ ಒಂದು ಗುಡ್ಡೆಗೆ ಎಷ್ಟು?
ಹ್ಞೂ ಸರ್. ಈಗ ಕೆಜಿ 700 ರೂಪಾಯಿ ಸರ್.
700 ರೂಪಾಯಿ ಕೊಡ್ತಾ ಇದ್ದೀರಾ?
ಹ್ಞೂ ಸರ್.
ಈಗ ನೀವು ಇಲ್ಲಿ ಚೀಟಿ ಹಾಕೊಂಡಿದ್ದೀರಾ ಅಥವಾ ಈಗ ಮಾರಾಟ ಮಾಡ್ತೀರಾ?
ಇಲ್ಲ ಸರ್, ನಾವು ಚೀಟಿ ಹಾಕಿಲ್ಲ. ನಾವು ಮಾಮೂಲಿ ಏನಂದ್ರೆ ಗುಡ್ಡೆ ಮಾಂಸನ ಲಿವರು ಎಲ್ಲನೂ ಒಂದೊಂದು ಪೀಸ್ ಹಾಕಿ ಗುಡ್ಡೆ ಸರ್.
ಹಾಂ, ಸುಮಾರು ಕೆಜಿ ಕೊಪ್ಪಲ್ನ ಎಷ್ಟು ಕಡೆ ಮಾಡ್ತಾರೆ ಈ ಥರ?
ತಲೆ ನಮ್ಮ ಗುಡ್ಡೆ ಮಾಂಸದವರು ಸರ್ 1 2 3 4 6 ಜನ ಮಾಡ್ತಿದ್ದೀವಿ ಸರ್.
6 ಕಡೆ ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಅದ್ರ ಜೊತೆಗೆ ಅಂಗಡಿಗಳಲ್ಲೂ ಸಹ ಆಗ್ತಾ ಇದೆ ಇದೆ.
ಅಂಗಡಿಗಳು ಸರ್, ಮುಸ್ಲಿಮ್ಸ್ ಅವ್ರ ಅಂಗಡಿನೂ ಇದೆ. ಹೌದು ಸರ್. 25 ವರ್ಷದಿಂದನೂ ಮಾಡ್ತಾಯಿದ್ವಿ. ನಮ್ಮ ತಂದೆಯವರು ಅವರು ಮಾಡ್ತಿದ್ರು, ಅವರು ಊರೊಳಗಡೆ ಮಾಡ್ತಿದ್ರು.
ಹಾಂ ಹಾಂ ಹಾಂ
ಈಗ ನಾವು ಮೇನ್ ರೋಡ್ ಬಂದಿದ್ದೀವಿ ಸರ್.
ಹಾಂ ಹಾಂ ಹಾಂ
ಸರ್, ಈಗ ಕೆಜಿ ಎಷ್ಟೆಷ್ಟಕ್ಕೆ ಮಾರ್ತಾ ಇದ್ದೀರಾ ಈಗ?
700.
700 ರೂಪಾಯಿ ಸರ್.
700 ರೂಪಾಯಿ.
ಹ್ಞೂ ಸರ್.
ಈಗ ಯಾವ ಥರ ಆಡ ಕುರಿನ ಹೆಂಗೆ ಅಂತ?
ಸರ್, ವಾತ ಟಗರು 750, ಆಡು ಕುರಿ ಆದರೆ 700 ರೂಪಾಯಿ ಸರ್.
ಹಾಂ ಹಾಂ ಅಂದರೆ ಟಗರು ಮಾಂಸಕ್ಕೆ ಸ್ವಲ್ಪ ಜಾಸ್ತಿ.
ಹಾಂ, ಜಾಸ್ತಿ ಸರ್.
ಇದು ಈಗ ಸದ್ಯಕ್ಕೆ ಡಿಮ್ಯಾಂಡ್ ಇದೆಯಾ ಇದಕ್ಕೆ ನಿಮ್ಗಳಿಗೆ?
ಹ್ಞೂ ಸರ್, ಬೇಡಿಕೆ ಇದೆ. ಹೌದು, ಖಾಲಿ ಮಾಡಿದ್ದೀವಿ. ಈಗ ಬೆಳಗ್ಗೆಯಿಂದ ಒಂದು 18-20 ಮರಿ ಕುದಿ ಖಾಲಿ ಆಗಿದೆ.
18-20 ಮರಿ ಖಾಲಿ ಐತೆ ಈಗ?
ಖಾಲಿ ಆಯಿತು ಸರ್, ಖಾಲಿ ಮಾಡಿ ತೀರೋಯ್ತು
ಹಾಂ ಹಾಂ ಅಂದರೆ ನಿಮಗೆ ನಿಮ್ಮ ಕೆಜಿ ಕೊಪ್ಪಲ್ನವ್ರು ಮಾತ್ರ ಬಂದರೆ ಹೊರ್ಗಡೆಯವರು ಬರ್ತಾರ?
ಸರ್. ಹೊರಗಡೆ ಸರ್, ಹೊರಗಡೆಯವರು ಬರ್ತಾರೆ ಸರ್.
ಹೊರ್ಗಡೆಯವರು ಬರ್ತಾರೆ ಹೆಚ್ಚು. ಹಾಂ,
ನಮ್ಮೂರವರು, ಹೊರಗಡೆಯವರು ಎಲ್ಲ ಬರ್ತಾರೆ.
ಎಲ್ಲ ಬರ್ತಾರೆ.
ಹ್ಞೂ ಸರ್.
ಸರ್, ಒಂದು ವಿಚಾರ, ಎಷ್ಟು ಹೊಡಿತೀರಾ ಒಂದು ದಿನಕ್ಕೆ? ಅಂದ್ರೆ ಈ ದಿನ ಎಷ್ಟು ಕುರಿ
ಹಾಂ
18-20 ಆಯ್ತಂತೆ.
ಹೊಡೆದಾಕ್ತೀರಾ?
ಸರ್, ಇವತ್ತು 20 ಮರಿ ಹೊಡೆದಿದ್ದೀವಿ.
ಮೊದ್ಲು ಹೆಂಗ್ ಹೋಯ್ತಿತ್ತು ಕುರಿಗಳು?
ಮೊದಲು 20-25 ಮರಿ ಹೋಗವು, ಇವತ್ತು 20 ಹೊಡೆದಿದ್ದೀವಿ.